ಮದ್ಯಪಾನ ಮಾಡಿ ವಾಹನ ಚಲಾಯಿಸುವವರ ವಿರುದ್ಧ ಕಾರ್ಯಾಚರಣೆ ನಡೆಸುವ ಅಧಿಕಾರ ಟ್ರಾಫಿಕ್ ಪೊಲೀಸರಿಗಿದೆ. ಹಾಗೆಯೇ ಅವರು ಅಪರೂಪಕ್ಕೆ ಈ ಕಾರ್ಯಾಚರಣೆಯನ್ನ ಮಾಡ್ತಾ ಇರ್ತಾರೆ. ಹಾಗಂತ ಚಾಲಕರು ಮಾತ್ರ ಬುದ್ಧಿ ಕಲಿಯೋದಿಲ್ಲ. ಆದರೆ ಇದೀಗ ಮತ್ತೊಂದು ಆತಂಕಕಾರಿ ವಿಚಾರ ಅಂದ್ರೆ, ಶಾಲಾ ಮಕ್ಕಳನ್ನು ಒಯ್ಯುವ ವ್ಯಾನ್ಗಳ ಅಥವಾ ವಾಹನದ ಚಾಲಕರು ಕೂಡ ಬೆಳ್ಳಂಬೆಳಿಗ್ಗೆಯೇ ಕುಡಿದು ಗಾಡಿ ಓಡಿಸುತ್ತಾರೆ ಅನ್ನುವ ಆತಂಕದ ವಿಚಾರ ಹೊರಬಿದ್ದಿದೆ. ಹಾಗಂತ ಇದೇನು ಹೊಸದೇನಲ್ಲ. ಹಲವಾರು ವರ್ಷಗಳ ಹಿಂದಿನಿಂದಲೂ ಕೂಡ ಇಂತಹ ಕಾರ್ಯಾಚರಣೆಯನ್ನ ಸಾರಿಗೆ ಇಲಾಖೆ ಅಂದ್ರೆ ಆರ್ ಟಿ ಒ ಅಥವಾ ಟ್ರಾಫಿಕ್ ಪೊಲೀಸರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಹೀಗೆ ತಿಂಗಳಿಗೊಮ್ಮೆಯೋ ಎರಡು ತಿಂಗಳಿಗೊಮ್ಮೆಯೋ ಈ ಸ್ಪೆಷಲ್ ಕಾರ್ಯಾಚರಣೆಯನ್ನ ಮಾಡಿದ ಹೊತ್ತಿನಲ್ಲಿ ಅನೇಕ ಚಾಲಕರು ಮದ್ಯಪಾನ ಮಾಡಿದ್ದು ಪತ್ತೆಯಾಗುತ್ತದೆ. ಅವರ ಡಿ ಎಲ್ ಅಮಾನತಿಗೂ ಕೂಡ ಸಾರಿಗೆ ಇಲಾಖೆಗೆ ಪತ್ರವನ್ನು ಕೂಡ ಬರೆಯಲಾಗ್ತದೆ. ಆದರೆ ಪೊಲೀಸರ ಭಯ ಅನ್ನುವಂಥದ್ದು ಮಾತ್ರ ಈ ಕುಡುಕರಿಗೆ ಇದ್ದಂತಿಲ್ಲ. ಯಾಕಂತಂದ್ರೆ ಒಂದು ಸಲ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಾರೆ ಅಂದು ಗೊತ್ತಾದ ಮೇಲೆ ಈ ಚಾಲಕರು ಎಚ್ಚೆತ್ತುಕೊಳ್ಳಬೇಕು. ಆದರೆ ಅವರು ಯಾಕೆ ಎಚ್ಚೆತ್ತುಕೊಳ್ಳುತ್ತಿಲ್ಲ ಅನ್ನೋದು ಮಾತ್ರ ಗೊತ್ತಿಲ್ಲ. ಇತ್ತೀಚೆಗೆ ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ನಡೆಸಿದ ಈ ವಿಶೇಷ ಕಾರ್ಯಾಚರಣೆಯಲ್ಲಿ ಇಪ್ಪತ್ತ ಮೂರು ಚಾಲಕರು, ಅಂದ್ರೆ ಶಾಲಾ ಬಸ್ಸುಗಳನ್ನು ಓಡಿಸುತ್ತಿದ್ದ ಇಪ್ಪತ್ತ ಮೂರು ಚಾಲಕರು ಮದ್ಯಪಾನ ಮಾಡಿದ್ದು ಪತ್ತೆಯಾಗಿತ್ತು. ಹಾಗಂತ ಅವರು ಬೆಳ್ಳಂಬೆಳಗ್ಗೆ ಕುಡಿದು ಬಂದಿದ್ರೋ ಅಥವಾ ಹಿಂದಿನ ರಾತ್ರಿ ಕುಡಿದಿದ್ದ ನಶೆ ಇಳಿದಿರ್ಲಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪೊಲೀಸರು ಕಡ್ಡಿ ಊದಿ ಅಂದಾಗ ಮಾತ್ರ ಮೀಟರು ಕಾನೂನು ನಿಗದಿಪಡಿಸಿದ ಗೆರೆಯನ್ನ ದಾಟಿತ್ತು. ಒಟ್ಟು ಮೂರು ಸಾವಿರದ ಹದಿನಾರು ಶಾಲಾ ವಾಹನಗಳನ್ನು ತಪಾಸಣೆ ಮಾಡಲಾಗಿದ್ದು, ಈ ವೇಳೆ ಇಪ್ಪತ್ತ ಮೂರು ಮಂದಿ ಚಾಲಕರು ಮದ್ಯಪಾನ ಮಾಡಿರುವುದು ಗೊತ್ತಾಗಿತ್ತು. ಇದೀಗ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಸಾರಿಗೆ ಇಲಾಖೆಗೆ ಟ್ರಾಫಿಕ್ ಪೊಲೀಸರು ಪತ್ರವನ್ನು ಕೂಡ ಬರೆದಿದ್ದಾರೆ. ಅಂದ್ರೆ ಅವರ ಡಿ ಎಲ್ ಅನ್ನ ರದ್ದುಪಡಿಸಿ ಅನ್ನುವಂಥದ್ದು ಈ ಪತ್ರದ ಸಾರಾಂಶ. ಇದು ಚಾಲಕರ ತಪ್ಪು ಅಂದುಕೊಳ್ಳೋಣ. ಇನ್ನು ಶಿಕ್ಷಣ ಸಂಸ್ಥೆಗಳ ಹಣೆ ಬರಹ ಕೇಳಿ. ಯಾವಾಗ ಮೂರು ಸಾವಿರದ ಹದಿನಾರು ವಾಹನಗಳನ್ನ ಟ್ರಾಫಿಕ್ ಪೊಲೀಸರು ತಪಾಸಣೆ ಮಾಡಿದ್ರು, ಈ ವೇಳೆ ಹನ್ನೊಂದು ವಾಹನಗಳಿಗೆ ಅರ್ಹತಾ ಪ್ರಮಾಣ ಪತ್ರವೇ ಇರಲಿಲ್ಲ. ಅಂದ್ರೆ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನುವಂಥದ್ದು ಈ ವಾಹನಗಳಿಗೆ ಇರಲಿಲ್ಲ. ಇದು ಶಾಲಾ ಆಡಳಿತ ಮಂಡಳಿಯ ನಿರ್ಲಕ್ಷ್ಯ ಅನ್ನದೇ ಬೇರೆ ಏನು ಹೇಳೋದಕ್ಕೆ ಸಾಧ್ಯ? Tuition fees, exam fees, donation ಎಂದೆಲ್ಲ ಪೋಷಕರ ಕೈಯಿಂದ ಹಣ ಪೀಕಿಸುವ ಈ ಶಾಲೆಗಳು ಅದ್ಯಾಕೆ ತಮ್ಮ ವಾಹನವನ್ನ ಸುಸ್ಥಿತಿಯಲ್ಲಿ ಇಡೋದಕ್ಕೆ ಸಾಧ್ಯವಿಲ್ಲ? ಇಂಥವರ ವಿರುದ್ಧವೂ ಕ್ರಮವಾಗಬೇಕು ತಾನೆ. ಇಂತಹ ಕಾರ್ಯಾಚರಣೆಗಳು ಕೇವಲ ಬೆಂಗಳೂರಿನಲ್ಲಿ ನಡೆದರೆ ಸಾಲದು. ಮಂಗಳೂರು, ಹುಬ್ಬಳ್ಳಿ, ಮೈಸೂರು ಸೇರಿದಂತೆ ರಾಜ್ಯದ ಎಲ್ಲ ಜಿಲ್ಲಾ ಭಾಗಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಕೂಡ ನಡೆಯಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿ ಹಳ್ಳಿಯ ಮೂಲೆಗೂ ಕೂಡ ಮಕ್ಕಳನ್ನು ಒಯ್ಯುವುದಕ್ಕೆ ಶಾಲಾ ಬಸ್ಸುಗಳು ಬರ್ತವೆ. ಹೀಗಾಗಿ ಅವರ ವಿರುದ್ಧವೂ ಕೂಡ ಒಂದು ಕಣ್ಣಿಟ್ಟಿರಲೇಬೇಕು. ಹೀಗಾಗಿ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಅವರ ಬಗ್ಗೆಯೂ ಒಂದು ಕಣ್ಣಿಟ್ಟಿರಲೇಬೇಕು. ಹೀಗಾಗಿ ಬೇರೆ ಬೇರೆ ಜಿಲ್ಲೆಗಳ ಸಾರಿಗೆ ಇಲಾಖೆ ಅಥವಾ ಟ್ರಾಫಿಕ್ ಪೊಲೀಸರು ಅಥವಾ ಪೊಲೀಸರು ನಿಗಾ ವಹಿಸುವ ಅಗತ್ಯತೆ ಖಂಡಿತ ಇದೆ.